ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಭಿವೃದ್ಧಿ ಸರ್, ಈ ನೀರು ಚೆನ್ನಾ ತೊಂದರೆ ಕೊಡ್ತತೆ ಸಣ್ಣ ಮಕ್ಕಳಿಗೆ ಎಲ್ಲರಿಗೆ. ಏನ್ ಸರ್ ಇದು ಜಾಸ್ತಿ ಐತ್ ನೋಡು, ಕೋಲ್ ಬಜಾರ್ ರೋಡ್.
ಏನಾಗಿದೆ ನೀರಲ್ಲಿ?
ಬ್ರಿಡ್ಜ್ ಕೆಳಗೆ ಭಾರಿ ನೀರು ಸರ್.
ಮಳೆ ಬಂದ್ರೆ ಹೆಂಗ?
ಮಳೆ ಬಂದ್ರೆ ನಮಗೆ ಭಾರಿ ತೊಂದರೆ ಸರ್.
ಏನ್ ಮಾಡ್ಬೇಕು?
ಹೆಣ್ಮಕ್ಳು ಹೋಗಂಗಿಲ್ಲ, ಗಂಡು ಮಕ್ಳು ಹೋಗಂಗಿಲ್ಲ.
ಬಹಳ ಕಷ್ಟ ಇದೆ ಅಂತ.
ಬಹಳ ಕಷ್ಟ ಸರ್.
ಏನ್ ಮಾಡ್ಬೇಕು ಅದಕ್ಕೆ?
ಅದ ವ್ಯವಸ್ಥೆ ಎತ್ತಗನ ಸೆರೆಂಡಿ ಮಾಡಿ ದೂರ ಬಿಡುವಾಗ ಸರ್ ನೀರು.
Ballari ಯಲ್ಲಿ ಇತ್ತೀಚೆಗೆ ಮಳೆಗಾಲನೂ ಆಗಿದೆ, ಸ್ವಲ್ಪ ಮಟ್ಟಿಗೆ ಮಳೆ ಸ್ಟಾರ್ಟ್ ಆಗಿದೆ. ಮಳೆ ಆದರೆ Ballariನಲ್ಲಿ ನಮಗೆ ನಮ್ಮ ಕಾರ್ಪೊರೇಷನ್ ಆಗಿರ್ಬೋದು, PWD ಕಾಮಗಾರಿಗಳು ಹೇಗಿರ್ತವೆ ಅನ್ನೋದು ಗೊತ್ತಾಗುತ್ತೆ. ಮಳೆ ಬಂದರೆ ಆಯಿತು, ಜನಗಳಿಗೆ ಒಂದು ಕಡೆಯಿಂದ ಒಂದು ಕಡೆ ಹೋಗೋದು ತುಂಬ ಕಷ್ಟ. ಸುರಕ್ಷತೆ ಅನ್ನೋದು ಶೂನ್ಯ ಆಗೋಗಿದೆ Ballariನಲ್ಲಿ. ಇದನ್ನ ನೋಡಿದಾಗ ನಮ್ಗನ್ಸುತ್ತೆ, Ballariನಲ್ಲಿ ನಮ್ಮ ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಅನ್ನೋದು ಇದೇನಾ, ಜಿಲ್ಲಾ ಆಡಳಿತ ಅನ್ನೋದು ಇದೇನಾ, ಸರ್ಕಾರ ಅನ್ನೋದು ಇದೇನಾ? ಇವು ಮೂರು ಕೂಡ ballari ನಾಗರಿಕರ ಪಾಲಿಗೆ ಸತ್ತು ಹೋದಂಗೆ, ಇವು ಇಲ್ಲಾನೇ ಅನ್ಸುತ್ತೆ ನಮ್ಗೆ. ನಾವು ನೋಡ್ತಾ ಇದೀವಿ, ಇವತ್ತು ಮಳೆ ಬಂದ್ರೆ ಈ ಕಡೆ ಕೌಲ್ ಬಜಾರ್ ಕಡೆ ಹೋಗ್ಬೇಕಂದ್ರೆ ತುಂಬಾ ಟ್ರಾಫಿಕ್ ಆಗಿ ಅಲ್ಲಿ ಮೇಲ್ಗಡೆ ಕೂಡ ಜಾಮ್ ಆಗ್ತವೆ. ಕೆಳಗಡೆ ಇಲ್ಲಿ ನಮ್ಮ ಜೋಳರಾಶಿ ದೊಡ್ಡನಗೌಡ ಮಂದಿರ ರೋಡಿಂದ ಕೌಲ್ ಬಜಾರ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಕೂಡ ಸ್ವಲ್ಪ ಮಳೆ ಬಂದ್ರೆ ಸಾಕು, ಅಲ್ಲಿ ಚೆನ್ನಾಗಿ ನೀರು ತುಂಬ್ಕೊಂಡ್ಬಿಟ್ಟು ಅಲ್ಲಿ ಜಾಮ್ ಆಗ್ಬಿಡ್ತದೆ. ಜನಗಳಿಗೆ ಎಲ್ಲಿ ಹೋಗ್ಬೇಕಪ್ಪ ಅಂತ ಗೊತ್ತಾಗದ. ಇದು ಇವತ್ತು ballari ಒಂದು ಚಿತ್ರಣ. ಇವರು ಈ ಕೆಲ್ಸಗಳು ಮಾಡೋದ್ ಬಿಟ್ಟು ಬರೀ ಸರ್ಕಲ್ಗಳು ಮಾಡಿದ್ವಿ, ballari ಅಂದ ಚಂದ ಮಾಡೋದಕ್ಕೆ ಇರೋ ಸರ್ಕಲ್ ಹೊಡೆದಾಕಿ ಇನ್ನೊಂದು ಸರ್ಕಲ್ ಕಟ್ಟಿದ್ವಿ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಬರ್ದು ಕೆಲ್ಸಗಳು ನಡೀತಾ ಇದಾವೆ. ರೋಡ್ ಕುಣಿಗಳು ಕೂಡ ಮುಚ್ಚೋದಲ್ಲ ಇವರು. ಅಂದ್ರೆ ಗೊತ್ತಾಗುತ್ತೆ ಇವ್ರು ಇದಾರ. ಆಮೇಲೆ ಇಷ್ಟೊಂದು ನಿರ್ಲಕ್ಷ್ಯತನ ಜನ ಕೇಳೋದಿಲ್ಲ ಅಂತೇಳಿ. ಅದಕ್ಕೆ ನಾನು ballari ಜನ ಕೇಳಕ್ ಇಷ್ಟಪಡ್ತೀನಿ, ಹಿಂಗೆ ಕೂತ್ಕೊಂಡ್ರೆ ನೀವು ನಿಮ್ ತಲೆ ಮೇಲೆ ಕಾಲ್ ಇಡ್ತಾರೆ ಇವರು. ಎಲ್ಲರೂ ಒಕ್ಕಟ್ಟಾಗಬೇಕು, ಹೋರಾಟ ಮಾಡ್ಬೇಕು ನಮ್ಮ ಕಾರ್ಪೊರೇಷನ್ ವಿರುದ್ಧ, ನಮ್ಮ ಸರ್ಕಾರದ ವಿರುದ್ಧ, ಅದೇ ರೀತಿ ballari ಜಿಲ್ಲಾಡಳಿತ ವಿರುದ್ಧ ಜನ ಹೋರಾಟ ಮಾಡೋದೊಂದೇ ಮಾರ್ಗ, ಬೇರೆ ಇನ್ನೇನೂ ಇಲ್ಲ ಇದ್ರಲ್ಲಿ. ಯಾಕಂದ್ರೆ ಇವರು ಇದಕ್ಕೆ ಯಾವ್ದಕ್ಕೂ ಸ್ಪಂದಿಸ್ತಾ ಇಲ್ಲ. ಇವ್ರು ಎಮ್ಮೆ ಚರ್ಮದವರು, ಇವ್ಯಾವು ಕಾಣ್ತಾ ಇಲ್ಲ ಅನ್ಸುತ್ತೆ ಇವ್ರಿಗೆ ನೋಡಿದ್ರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.